ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. I hope everyone is fine. ನಾನು ರಶ್ಮಿ. ನಾವಿವತ್ತು ಮಡಿಕೇರಿಗೆ ಬಂದಿದ್ದೀವಿ ತಲಕಾವೇರಿ ದರ್ಶನ ಮಾಡೋಣ ಅಂತ. ಬನ್ನಿ, ಈ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡೋಣ. ನೀವೇನಾದರೂ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಗೇನಾದರೂ ನನ್ನ ಕಡೆಯಿಂದ ಕ್ವಿಕ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಬಹುದು. ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಉಳ್ಕೊಂಡಿರೋದು ದಾಂತಾ ರೆಸಾರ್ಟ್ಸ್ ಅಂತ. ಇಲ್ಲಿಂದ ತಲಕಾವೇರಿಗೆ ಹೆಚ್ಚು ಕಡಿಮೆ 18 ಕಿಲೋಮೀಟರ್ ಆಗುತ್ತೆ. ರೆಸಾರ್ಟ್ ತುಂಬಾನೇ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. ರೂಮ್ ಎಲ್ಲ ತುಂಬಾನೇ ದೊಡ್ಡದಾಗಿದೆ, ಹಾಗೆ ಸರ್ವಿಸ್ ಕೂಡ ಚೆನ್ನಾಗಿದೆ. ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಕೂಡ ಇರುತ್ತೆ. ಇವಾಗ ನಾವು ತಲಕಾವೇರಿಗೆ ಹೊರಡ್ತಾ ಇದೀವಿ. ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಶನ್ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ.
ಮಡಿಕೇರಿಯಿಂದ ತಲಕಾವೇರಿಗೆ ಹೆಚ್ಚು ಕಡಿಮೆ 46 ಕಿಲೋಮೀಟರ್ ಆಗುತ್ತೆ. ಫಸ್ಟ್ ಭಾಗಮಂಡಲ ಸಿಗುತ್ತೆ. ಭಾಗಮಂಡಲ ಆದ್ಮೇಲೆ ತಲಕಾವೇರಿ. ಭಾಗಮಂಡಲದಿಂದ ತಲಕಾವೇರಿಗೆ 7.5ರಿಂದ 8 ಕಿಲೋಮೀಟರ್ ಆಗುತ್ತೆ ಅಷ್ಟೇನೆ. ಇವಾಗ ತಲಕಾವೇರಿಗೆ ಬಂದಿದೀವಿ. ನೀವೇನಾದ್ರೂ ಇಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಅನ್ಕೊಂಡ್ರೆ ಪೂಜೆ ಸಾಮಾನೆಲ್ಲ ಇಲ್ಲೇ ಸಿಗುತ್ತೆ, ತಗೊಳ್ಬಹುದು. ಆದಷ್ಟು ಇಂಡಿಯನ್ ಟ್ರೆಡಿಷನಲ್ ವೇರ್ನೇ ಹಾಕೊಂಡ್ ಬರೋದಕ್ಕೆ ಟ್ರೈ ಮಾಡಿ, ಏಕೆಂದ್ರೆ ಇಲ್ಲಿ ಡ್ರೆಸ್ ಕೋಡ್ ಇದೆ. ಏನಾದ್ರೂ ಪೂಜೆ ಮಾಡಿಸ್ಬೇಕು ಅಂದ್ರೆ ಟಿಕೆಟ್ ಇಲ್ಲೇ ತಗೊಳ್ಬೇಕಾಗತ್ತೆ. ಸೇವೆಗೆಲ್ಲ ಎಷ್ಟಾಗತ್ತೆ ಅಂತ ಈ ಬೋರ್ಡಲ್ಲಿದೆ, ನೋಡಬಹುದು. ನಾವು ಸೇವೆ ಚೀಟಿ ತಗೊಂಡಿರ್ತೀವಲ್ಲ, ಅದನ್ನ ಇಲ್ಲಿ ಕೊಡ್ಬೇಕು. ಇಲ್ಲಿ ನಮ್ಮನ್ನ ಕೂರ್ಸಿ ಸಂಕಲ್ಪ ಮಾಡಿಸಿ, ಹಾಗೆ ಕುಂಕುಮಾರ್ಚನೆ ಏನಾದ್ರೂ ಇದ್ರೆ ಅದನ್ನು ಇಲ್ಲಿ ಮಾಡಿ ಪ್ರಸಾದ ಕೊಡ್ತಾರೆ. ಹಾಗೆ ಆ ಚೀಟಿ ಮತ್ತೆ ತಗೊಂಡು ಹೋಗಿ ಕಾವೇರಿ ಉಗಮ ಸ್ಥಳ ಇರುತ್ತಲ್ಲ, ಅಲ್ಲಿ ಕೊಟ್ರೆ ಅಲ್ಲೂ ಮತ್ತೆ ಇನ್ನ ಒಂದ್ ಪೂಜೆ ಮಾಡ್ಕೊಡ್ತಾರೆ. ಪೂಜೆ ಅಂತೂ ಎಲ್ಲಾ ಕಡೆ ತುಂಬಾನೇ ಚೆನ್ನಾಗಿ ಮಾಡ್ಕೊಡ್ತಾರೆ. ಮೇಲ್ಗಡೆ ಎರಡು ಸನ್ನಿಧಿಗಳಿದೆ. ಒಂದು ಗಣೇಶನ್ ಸನ್ನಿಧಿ, ಇನ್ನೊಂದು ಅಗಸ್ತ್ಯೇಶ್ವರ ಅಂತ. ಅಗಸ್ತ್ಯ ಮುನಿಗಳನ್ನ ಇಲ್ಲಿ ಈಶ್ವರನ್ ರೂಪದಲ್ಲಿ ನೋಡಬಹುದು. ಇವಾಗ ನಾವು ನೋಡ್ತಾ ಇರೋದೇ ಕಾವೇರಿ ನದಿ ಉಗಮ ಸ್ಥಳ. ಅಕ್ಟೋಬರ್ ತಿಂಗಳಲ್ಲಿ ಬರೋ ತುಲಾ ಸಂಕ್ರಮಣ ದಿವಸ ಇಲ್ಲಿ ತೀರ್ಥೋದ್ಭವ ಆಗತ್ತೆ. ಅವಾಗ ತುಂಬಾ ಜನ ಸೇರ್ತಾರೆ ಇಲ್ಲಿ.
ಇಲ್ಲಿಂದ ನಾವು ಹೊರಟಿದ್ದು ಪಾಡಿ ಶ್ರೀ ಇಗ್ಗುತ್ತಪ್ಪ ದೇವಸ್ಥಾನ ಅಂತ. ಇದಿರೋದು ಕಕ್ಕಬ್ಬೆ ಹತ್ರ. ಕಕ್ಕಬ್ಬೆಯಿಂದ 3 ಕಿಲೋಮೀಟರ್ ಆಗುತ್ತೆ ದೇವಸ್ಥಾನಕ್ಕೆ. ದೇವಸ್ಥಾನ ಬೆಳಗ್ಗೆಯಿಂದ ಮಧ್ಯಾಹ್ನ 2 ಗಂಟೆ ತನಕ, ಹಾಗೆ ಸಾಯಂಕಾಲ 6ರಿಂದ 7 ಗಂಟೆ ತನಕ ತೆಗೆದಿರುತ್ತೆ. ಈ ದೇವಸ್ಥಾನದ ವಿಶೇಷ ಏನಂದ್ರೆ ಇಲ್ಲಿ ಈಶ್ವರ ಮತ್ತೆ ಸುಬ್ರಹ್ಮಣ್ಯ ಇಬ್ರನ್ನೂ ಒಟ್ಟಿಗೆ ನೋಡಬಹುದು. ಇಲ್ಲಿ ಅವ್ರು ಹೇಳೋ ಪ್ರಕಾರ ಕೊಡವರಿಗೆ ಕುಲದೇವಿ ಕಾವೇರಿ ಆದ್ರೆ ಕುಲದೇವ ಶ್ರೀ ಪಾಡಿ ಇಗ್ಗುತಪ್ಪ. ಇಗ್ಗುತಪ್ಪ ಅಂದ್ರೆ ಕೊಡವರ ಭಾಷೆಲಿ ಇಗ್ಗು ಅಂದ್ರೆ ಧಾನ್ಯ ಅಥವಾ ಭತ್ತ ಏನು ಬೆಳಿತಾರೆ ಅದು, ತಪ್ಪ ಅಂದ್ರೆ ಕೊಡುವುದು ಅಂತ. ಕೊಡಗಿನ ಹುತ್ರಿ ಹಬ್ಬದ ಟೈಮಲ್ಲಿ ಜನ ಅವ್ರು ಬೆಳೆದಿರೋ ಬೆಳೆನ ತಗೊಂಡು ಈ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನದ ಸುತ್ತ ಕೊಡವರ ಸಂಪ್ರದಾಯ, ಅವರ ವೇಷಭೂಷಣ ಇದೆಲ್ಲದ್ರ ಬಗ್ಗೆ ತುಂಬಾನೇ ಚೆನ್ನಾಗಿ ಕೆತ್ತಿದ್ದಾರೆ. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೀಗೆ ಮತ್ತಷ್ಟು ಚಿಕ್ಕ ಪುಟ್ಟ ಜಾಗಗಳ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದೆ ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಸಿಗ್ತೀನಿ. Till then take care, bye.